ಅವರೆಕಾಯಿ ಸೀಸನ್ ಅಂದ್ರೇ ಹಂಗೆ ಅವರೆಕಾಳಿಂದ ಹುಳಿ ಸಾರು, ಇದ್ಕಿನ ಬೇಳೆ ಸಾರು, ಅವರೆಕಾಳು ಉಪ್ಪಿಟ್ಟು, ಅವರೆಕಾಯಿ ಅವರೆಕಾಳಿಂದ ಮಾಡೋ ವೆರೈಟಿಗಳೇ ಬೇರೆ ಬೇರೆ. ನಾನಿವತ್ತು ಅವರೆಕಾಳು ಹುಳಿ ಸಾರು ಮಾಡ್ತಾಯಿದ್ದೀನಿ. ನಿಮ್ಗೇನೇನು ಗೊತ್ತಿದೆ ಅಂತ ಹೇಳ್ಬೋದು, ಕಮೆಂಟ್ ಮಾಡಿ. ಅವರೆಕಾಳಿಂದ ಮಾಡೋಂಥ ಅಡುಗೆಗಳು ಆಲ್ಮೋಸ್ಟ್ ಬೆಂಗಳೂರು ಸೈಡವರಾಗಿದ್ದರೆ ಅವರೆಕಾಯಿ ಮೇಳಕ್ಕೆ ಹೋಗಿ ವೆರೈಟಿ ವೆರೈಟಿ ಅವರೆಕಾಳು ಇಂದ ಮಾಡಿರೋ ಡಿಶ್ಗಳನ್ನಂತೂ ಟೇಸ್ಟ್ ಮಾಡಿದ್ದೀರಾ. ಆದರೆ ನಾನು ಇವಾಗ ಟ್ರೆಡಿಷ್ನಲ್ ಹಳೆ ಕಾಲದವ್ರು ಮಾಡೋಂತಹ ಅವರೆಕಾಳಿನ ಹುಳಿ ಸಾರನ್ನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಅವರೆಕಾಳನ್ನು ಟೇಸ್ಟ್ ಮಾಡ್ದಿರೋ ಅಂಥ ಜನಗಳೇ ಯಾರೂ ಇಲ್ಲ ಅನ್ಕೋತೀನಿ. ಆಲ್ಮೋಸ್ಟ್ ಎಲ್ಲರೂ ಟೇಸ್ಟ್ ಮಾಡಿರ್ತಾರೆ ಅವ್ರ ಅವರೆಕಾಯಿಯಿಂದ ಮಾಡೋ ಐಟಮ್ಸನ್ನೆಲ್ಲ. ಇನ್ನು ಅವರೆಕಾಳು ಮೇಳದಲ್ಲಿ ಹೋದರೆ ಅವರೆಕಾಳಿಂದ ಬರ್ಫಿ, ಜಿಲೇಬಿ ಏನೇನು ವೆರೈಟಿ ಮಾಡಿರ್ತಾರೆ ಟೇಸ್ಟ್ ಮಾಡಿರ್ಬೋದು ನೀವು. ನಾನಿವತ್ತು ಹುಳಿ ಸಾರಿಗೆ ಕರೆಂಟ್ ಸ್ಟವಲ್ಲಿ ನೀರಿಟ್ಕೊಳ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಆಗಲಿ, ಟೂ ತೌಸಂಡ್ ವೋಲ್ಟ್ಗೆ ಕರೆಂಟ್ ಸ್ಟವಲ್ಲಿ ಸೆಟ್ ಮಾಡ್ತೀನಿ. ನೀರೊಂದು ಸ್ವಲ್ಪ ಬಿಸಿ ಆದಮೇಲೆ ಕಾಳನ್ನ ಒಂದು ಸ್ವಲ್ಪ ಅವರೆಕಾಳನ್ನೇನು ಬಿಡಿಸಿಟ್ಕೊಂಡಿದ್ದೀರಿ ಅದನ್ನು ನೀರಿಗೆ, ಬಿಸಿಯಾಗಿರೋ ನೀರಿಗೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಕಾಳನ್ನ ಅವರೆಕಾಳನ್ನ ಸೇರಿಸ್ಕೊಳ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ಕಾಳು ಸೇರಿಸ್ತಾ ಇದ್ದೀನಿ. ಇದು ಬೇಯಬೇಕು. ಬೆಂದಿರೋ ಕಾಳನ್ನ ಮತ್ತು ಸ ಇವಾಗ ಈರುಳ್ಳಿ ಸುಡೋಕೆ ಇಡ್ತಾಯಿದ್ದೀನಿ. ಮಸಾಲೆ ಏನು ರುಬ್ಬಾಕೋದಕ್ಕೆ ಇಡ್ತೀರಿ ಅದಕ್ಕೆ ಈರುಳ್ಳಿನ ಚೆನ್ನಾಗಿ ಸುಟ್ಕೋಬೇಕು. ಅದ್ರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿನ ಸುಡಬೇಕು, ಟೊಮೆಟೊನ ಸುಡಬೇಕು, ಒಂದು ಸ್ವಲ್ಪ ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಒಂದು ಸ್ವಲ್ಪ, ಮತ್ತು ಬೇಯಿಸಿರೋ ಕಾಳನ್ನು ಸೇರಿಸ್ಕೊಂಡು ಮಸಾಲೆ ರುಬ್ಕೋಬೇಕು. ಏನು ಈರುಳ್ಳಿ ಎಲ್ಲ ನೀಟಾಗಿ ಸುಟ್ಕೊಂಡಿರ್ತೀರಿ ಅದನ್ನೆಲ್ಲ ಚೆನ್ನಾಗಿ ನೀಟಾಗಿ ಬಿಡಿಸ್ಕೊಂಡು ಅದನ್ನು ರುಬ್ಬೋದಕ್ಕೆ ಹಾಕ್ಕೋಬೇಕು. ಸುಟ್ಟಿದ್ದಾಯಿತು. ಇದನ್ನೆಲ್ಲ ಕಾಳು ಬೇಯ್ತಾ ಇರ್ತೈತಲ್ಲ, ಆ ಕಾಳು ಬೇಯ್ತಾ ಇರೋದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊನೂ ಒಂದು ಸುಟ್ಕೊಂಡಿದ್ದೀನಿ. ನಾವೇನೇನು ಸುಟ್ಕೊಂಡಿರ್ತೀರೋ ಅದನ್ನೆಲ್ಲ ಮಸಾಲೆಗೆ ಹಾಕ್ಕೊಂಡು ಬಿಡಿಸ್ಕೊಂಡು ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಕೊಂಡು ರುಬ್ಕೊಂಡು ಕಾಳೇನು ಬೆಂದಿರ್ತಿದ್ದೋ ಆ ಬೆಂದಿರೋ ಕಾಳಿಗೆ ಈ ಮಸಾಲೆನ ಸೇರಿಸ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಮಸಾಲೆ ಕಾಯ್ತಾ ಇದೆ.
ಮಸಾಲೆ ಸಾಂಬಾರಿಗೆಲ್ಲ ಹಾಕಿ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಸಾಂಬಾರು ಕುದೀತಾ ಇರೋ ಆಯಿತು ಅಂದಮೇಲೆ ಉಪ್ಪು ಖಾರ ಟೇಸ್ಟ್ ಎಲ್ಲ ನೋಡಿಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಸೇರಿಸಿದ್ರೆ ಆಯಿತು. ಇನ್ನೇನು ಸಿಡಿತೈತೆ ಸಾಸಿವೆ, ಎಣ್ಣೆ ಸಾಸಿವೆನ ಸಿಡಿಸ್ಕೊಂಡಿರೋದನ್ನು ಸಾರಿಗೆ ಸೇರಿಸ್ತಾ ಇದ್ದೀನಿ. ಸಾರು ಚೆನ್ನಾಗಿ ಮರಳ್ತೈತೆ. ಆಲ್ಮೋಸ್ಟ್ ಸಾಂಬಾರು ರೆಡಿ. ನಮ್ಮನೆ ಸ್ಟೈಲ್ ಹುಳಿ ಸಾರು, ಅವರೆಕಾಳಿನ ಹುಳಿ ಸಾರು ರೆಡಿ. Super tasty.